Gilli ಮಾತಿಗೆ ಸುಟ್ಟು ಕರ್ಕಲಾದ Ashwini Gowda. ಆ್ಯಕ್ಚುಲ್ ಆಗಿ ಇದ್ರ ರಿಲೇಟೆಡ್ ಆಗಿ ಒಂದು ಪ್ರೋಮೋ ಬಂದಿದೆ. ಅದೇ ರೀತಿ ಇವತ್ತಿನ ಒಂದು ಎಪಿಸೋಡ್ದು ಎಕ್ಸ್ಕ್ಲೂಸಿವ್ ಅಪ್ಡೇಟ್ ಮತ್ತು ಶೂಟಿಂಗ್ ರಿಲೇಟೆಡ್ ಆಗಿ ಒಂದಿಷ್ಟು ಅಪ್ಡೇಟ್ಗಳಿದೆ. ಈ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ನೋಡೋಣ. ಈ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದೇ ಒಂದು ರಿಕ್ವೆಸ್ಟು, ನೀವೇನಾದರೂ ಹೊಸಬ್ರಾಗಿರೋ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ಒಂದು ಲೈಕ್ನ ಮಾಡಿ. ಅದ್ರ ರಿಲೇಟೆಡ್ ಆಗಿ ಮಾತಾಡೋದಾದರೆ ಇವಾಗ ಆ್ಯಕ್ಚುಲ್ ಆಗಿ ಕ್ಯಾಪ್ಟನ್ಸಿ ಟಾಸ್ಕ್ ನಡೀತಿದೆ. ಈ ಒಂದು ಕ್ಯಾಪ್ಟನ್ಸಿ ಟಾಸ್ಕ್ ರೇಸಲ್ಲಿ ಅಭಿಷೇಕ್ ಮತ್ತು ಅಶ್ವಿನಿ ಅವರು ಇದ್ದಾರೆ. ಲಾಸ್ಟ್ ಟೈಮು ವರ್ತೂರ್ ಸಂತೋಷ್ ಅವ್ರಿಗೆ ಇದೇ ರೀತಿ ಟಾಸ್ಕ್ನ ಕೊಟ್ಟಿದ್ರು. ಯಾರು ಫಸ್ಟು 12 ಮಿನಿಟ್ಸ್ನ ಕೌಂಟ್ ಮಾಡ್ತೀರಾ ಅವರು ಈ ವಾರದ ಕ್ಯಾಪ್ಟನ್ ಆಗ್ತಾರೆ. ಅದೇ ರೀತಿ ಅದ್ರ ಮಧ್ಯದಲ್ಲಿ ಡಿಸ್ಟರ್ಬ್ ಕೂಡ ಮಾಡ್ಬೋದು. ಅದು ಇವಾಗ ನಡೆದಿದೆ. ಯಾರ್ಯಾರ ನಡುವೆ ಅಂತ ಅಂದರೆ Gilli ಮತ್ತು ಅಶ್ವಿನಿ ಅವ್ರ ನಡುವೆ. ಈ ವಾರದ ಕ್ಯಾಪ್ಟನ್ ಆಗಿ ಅಭಿಷೇಕ್ ಅವರು ಆಯ್ಕೆ ಆಗಿದ್ದಾರೆ. ಅಂದರೆ 12 ಮಿನಿಟ್ಸ್ನ ಫುಲ್ ಕಂಪ್ಲೀಟ್ ಮಾಡಿ ಈ ವಾರ ಅಭಿಷೇಕ್ ಅವರು ಆಯ್ಕೆ ಆಗಿದ್ದಾರೆ. ಇವತ್ತಿನ ಒಂದು ಎಪಿಸೋಡ್ ಅಂದರೆ ಇವತ್ತು ಆ್ಯಕ್ಚುಲ್ ಆಗಿ ಸ್ಯಾಟರ್ಡೆ ಎಪಿಸೋಡ್ ಮತ್ತು ಸಂಡೇ ಎಪಿಸೋಡ್ ಶೂಟ್ ನಡೆಯುತ್ತೆ. 5 ಗಂಟೆಗೆ ನಡೆಯುತ್ತೆ ಅಂತ ಹೇಳ್ಬೋದು. ಎಕ್ಸ್ಕ್ಲೂಸಿವ್ ಅಪ್ಡೇಟ್ಗೋಸ್ಕರ ಟೆಲಿಗ್ರಾಮ್ ಗ್ರೂಪ್ಗೆ ಜಾಯ್ನ್ ಆಗಿ, ಅಲ್ಲಿ ಇದಕ್ಕಿಂತ ಮುಂಚೆನೇ ಅಪ್ಡೇಟ್ ಸಿಗ್ತಾ ಹೋಗುತ್ತೆ. ಅದೇ ಥರ ಪ್ರೋಮೋದಲ್ಲಿ ನೋಡ್ತಾ ಇದ್ರೆ ಒಂದು ರೇಗ್ಸೋದಾಗಿರ್ಬೋದು, ಅಶ್ವಿನಿ ಅವರಿಗೆ ಡಿಸ್ಟರ್ಬ್ ಮಾಡಬೇಕು, ಅವರು ಕ್ಯಾಪ್ಟನ್ ಆಗಬಾರ್ದು ಅಲ್ವಾ, ಅವ್ರನ್ನ ಡಿಸ್ಟರ್ಬ್ ಮಾಡೋದಕ್ಕೆ ಏನೊಂದು Gilli ಅವರು ರಘು ಅವ್ರ ವಿಷಯನ ತಗೊಳ್ತಾರೆ. ರಘು ಮತ್ತು ಅಶ್ವಿನಿ ಅವ್ರ ನಡುವೆ ಒಂದೇನು ಜಗಳ ಆಯ್ತಲ್ಲ, ಅವ್ರ ನಡುವೆ ಏನು ಜಗಳ ಆಗಿತ್ತಲ್ಲ, ರೆಸ್ಪೆಕ್ಟ್ ಕೊಡಬೇಕು, ಅಶ್ವಿನಿ ಅವರೇ ಅಶ್ವಿನಿ ಅವರೇ ಅಂತ ಅಂದಂತೆ ನಿಮ್ಮ ಮುಂದೆ ಏನಾದರೂ ಏ ಇದ್ದರೆ ಏ ಅಶ್ವಿನಿ ಅಂತ ಕರಿತಿದ್ದೆ, ಅಂದರೆ ನಾನು ಈ ಥರ ಎಲ್ಲನೂ ಕೂಡ ನಾನು ಸುಮಾರು ಜನ ನೋಡ್ಬಿಟ್ಟಿದ್ದೀನಿ ಅಂತ ಅಲ್ಲಿ ಅಶ್ವಿನಿ ಅವರು ಹೇಳ್ತಾರೆ. ಬಟ್ ನನ್ನಂಥವ್ರನ್ನ ನೀನು ಎಲ್ಲೂ ನೋಡೋದಕ್ಕಾಗೋದಿಲ್ಲ ಅಂತ ಅಲ್ಲಿ Gilli ಅವರು ಟಕ್ಕರ್ನ ಕೊಡ್ತಾರೆ ಅಂತ ನೆನ್ಬೋದು.
ಅದೇ ಥರ ಇನ್ನೊಂದು ಮೈನ್ ಹೈಲೈಟಿಂಗ್ ಪಾಯಿಂಟ್ ಏನಂತ ಅಂದರೆ, ನೆನ್ನೆ ಜಗಳ ಆಯ್ತಲ್ಲ ಅಶ್ವಿನಿ ಮತ್ತು ರಘು ಅವ್ರ ನಡುವೆ, ಆ ಒಂದು ಜಗಳದಲ್ಲಿ ಅಶ್ವಿನಿ ಅವರು ಮನೆಯಿಂದ ಹೊರಗಡೆ ಹೋಗ್ತೀನಿ ಅಂತ ಅಂದರು. ಅಂದರೆ ಗೇಟ್ ಓಪನ್ ಮಾಡಿ ಬಿಗ್ ಬಾಸ್, ನಾನು ಮನೆಯಿಂದ ಹೊರಗಡೆ ಹೋಗ್ತೀನಿ ಅಂತ. ಅದನ್ನು ಹೈಲೈಟ್ ಮಾಡಿಕೊಂಡು ಇಲ್ಲಿ ಏನೊಂದು Gilli ಅವರು ಟಕ್ಕರ್ನ ಕೊಡ್ತಾ ಇದ್ದಾರೆ. ಪ್ಲೀಸ್ ನೀವು ದಯವಿಟ್ಟು ಮನೆಯಿಂದ ಹೊರಗಡೆ ಹೋಗಿ, ನಮಗೂ ಕೂಡ ಖುಷಿ ಆಗುತ್ತೆ. ಇವಾಗ ಏನಾದರೂ ಗೇಟ್ ಓಪನ್ ಮಾಡಿದ್ರೆ ಮನೆಯಿಂದ ಹೋಗ್ತೀರಾ ನೀವು ಅಂತ ಕೇಳ್ತಾರೆ. ಅದೊಂದು ಫನ್ನಿ ಮೂಮೆಂಟ್ ಆಗಿರುತ್ತೆ. ಹೆಂಗಿದ್ರು ಅವರು ಡಿಸ್ಟರ್ಬ್ ಮಾಡಬೇಕು, ಅವರು ಕ್ಯಾಪ್ಟನ್ ಆಗಬಾರ್ದು ಅಂತಲೇ ಡಿಸ್ಟರ್ಬ್ ಮಾಡಲೇಬೇಕಲ್ವಾ, ಅದಕ್ಕೋಸ್ಕರ ಅದನ್ನು ಹೈಲೈಟ್ ಮಾಡ್ತಾ ಇದ್ದಾರೆ. ಬಟ್ ಅಲ್ಲಿ Ashwini Gowda ಅವರೇ ಅಂತ ಕರಿಬೇಕಂತೆ, ಅಶ್ವಿನಿ ಅಂತ ಕರಿಬಾರ್ದಂತೆ. ಅದಕ್ಕೆ ಅವರು ಅಶ್ವಿನಿ ಮೇಡಮ್ ಅವರೇ ಅಂತ ಕರೀತಾರೆ. ಅದೊಂದು ಸ್ವಲ್ಪ ಮೇನ್ ಹೈಲೈಟಿಂಗ್ ಆಗಿರೋ ಪಾಯಿಂಟ್ ಅಂತ ಅನ್ಸುತ್ತೆ ನನ್ನ ಪ್ರಕಾರ.
ಒಂದು ಮೇಯ್ನ್ ಇಂಟ್ರೆಸ್ಟಿಂಗ್ ಆಗಿರೋ ಪ್ರೋಮೋ ಆ್ಯಕ್ಚುಲಿ. ಒಟ್ಟಿನಲ್ಲಿ ಅಶ್ವಿನಿ ಅವ್ರಿಗೆಲ್ಲ ಡಿಸ್ಟರ್ಬ್ ಮಾಡಬೇಕು, ಅವರು ಕ್ಯಾಪ್ಟನ್ ಆಗಬೇಕಾ ಬೇಡವಾ ಅಂತ ಮನೆಯವರೇ ಡಿಸೈಡ್ ಮಾಡೋದು. ಅಂದರೆ 12 ಮಿನಿಟ್ಸ್ ಕೌಂಟ್ ಮಾಡಿದಂತೆ ಇದ್ದರೆ ಅವರು ವಿನ್ನರ್ ಆಗ್ತಾರೆ. ಬಟ್ ಯಾರು ಫಾಸ್ಟಾಗಿ ಕೌಂಟ್ ಮಾಡಿ ಅಂದರೆ ಕಂಪ್ಲೀಟಾಗಿ ಕೌಂಟ್ ಮಾಡಿ ಲಾಸ್ಟಲ್ಲಿ ಹೇಳ್ತಾರಲ್ಲ, ಅವರು ಈ ವಾರದ ಕ್ಯಾಪ್ಟನ್ ಆಗ್ತಾರೆ. ಅದೇ ರೀತಿ ಅಭಿಷೇಕ್ ಅವರು ಕ್ಯಾಪ್ಟನ್ ಆಗಿದ್ದರೆ ಅವರು ಕೂಡ ಸುಮಾರು ಡಿಸ್ಟರ್ಬೆನ್ಸ್ ಬರುತ್ತೆ. ಜಾನ್ವಿ ಅವ್ರ ವಿಷಯ ಆಗಿರ್ಬೋದು, ಬೇರೆಯವ್ರ ವಿಷಯ ಎಲ್ಲ ತೊಗೊಂಡು ಬಂದು ಅಲ್ಲಿ ಡಿಸ್ಟರ್ಬ್ ಕೂಡ ಮಾಡ್ತಾರೆ. ಬಟ್ ಅಶ್ವಿನಿ ಅವ್ರಿಗೆ Gilli ಅವರು ಮೇಯ್ನಾಗಿ ಟಕ್ಕರ್ ಕೊಟ್ಟಿರೋದು ಏನು, ರಘು ಮತ್ತು ಜಗಳ ಆಡುವಾಗ ನಾರ್ಮಲ್ ಆಗಿ ಏನು ರೆಸ್ಪೆಕ್ಟ್ ಕೊಟ್ಟು ಮಾತಾಡಿ, ಅಶ್ವಿನಿ ಅಲ್ಲ ಅಶ್ವಿನಿ ಅವರೇ ಅಂತ ಕರೀರಿ. ಬಟ್ ಅಲ್ಲಿ ಅಶ್ವಿನಿ ಎ ಅಂತ ಇದ್ದರೆ ಎ ಅಶ್ವಿನಿ ಅಂತ ಕರಿತಿದ್ದೆ. ಅದೆಲ್ಲನೂ ಕೂಡ ಮೇನ್ ಹೈಲೈಟಿಂಗ್ ಪಾಯಿಂಟು. ಒಟ್ಟಿನಲ್ಲಿ ಸ್ಟಾರ್ಟ್ ಆಗಿದೆ ಬೆಂಕಿ ಬಿಗ್ ಬಾಸ್ ಮನೆಯಲ್ಲಿ. ಅದು ಯಾವ ರೀತಿ ಹತ್ಕೊಂಡು ಉರಿಯುತ್ತೆ ಅಂತ ನಮ್ಗೆ ಗೊತ್ತಿಲ್ಲ. ಬಟ್ ಎಪಿಸೋಡ್ ಮಾತ್ರ ಚೆನ್ನಾಗಿರುತ್ತೆ ಅಂತ ಅಂದ್ಕೊಳ್ತೀನಿ. ಎಪಿಸೋಡಲ್ಲಿ ಟೋಟಲ್ ಆಗಿ ಏನೊಂದು ಕ್ಯಾಪ್ಟನ್ಸಿ ಟಾಸ್ಕು ಕಳಪೆ ಉತ್ತಮ, ಅದು ರಿಲೇಟೆಡ್ ಆಗಿ ಏನಾದ್ರು ಅಪ್ಡೇಟ್ ಬಂದರೆ ಟೆಲಿಗ್ರಾಮ್ ಗ್ರೂಪಲ್ಲಿ ಅಪ್ಡೇಟ್ನ ಮಾಡ್ತೀನಿ. ಬಟ್ ಶೂಟಿಂಗ್ ಇವತ್ತೇ ಇರುತ್ತೆ. ಸ್ಯಾಟರ್ಡೆ ಎಪಿಸೋಡ್ ಮತ್ತು ಸಂಡೇ ಎಪಿಸೋಡು ಒಂದು ಕಾರಣಾಂತರಗಳಿಂದ, ಅಂದರೆ ಸುದೀಪ್ ಸರ್ ಅವರು ಒಂದು ಏನೊಂದು ಸಿನಿಮಾ ಇದೆಯಲ್ಲ ಅದೆಲ್ಲನೂ ಕೂಡ ಕಂಪ್ಲೀಟ್ ಮಾಡಬೇಕು ಅಂತ ಅನಿಸುತ್ತೆ. ಅದಕ್ಕೋಸ್ಕರ ಶುಕ್ರವಾರನೇ ವೋಟಿಂಗ್ ಲೈನಪ್ ಕ್ಲೋಸ್ ಆಗಿದೆ. ಇವತ್ತು ಸಂಜೆ 5 ಗಂಟೆಗೆ ಸ್ಯಾಟರ್ಡೆ ಎಪಿಸೋಡ್ ಶೂಟ್ ಸ್ಟಾರ್ಟ್ ಆಗುತ್ತೆ ಅಂತ ಅನ್ಬೋದು. ಇದ್ರ ರಿಲೇಟೆಡ್ ಆಗಿ ನಿಮಗೆ ಅನ್ನಿಸ್ತು ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಇದಿಷ್ಟು ಒಂದು ಪ್ರೊಮೋ ರಿವ್ಯೂ ಆಗಿರುತ್ತೆ. ನೆಕ್ಸ್ಟ್ ವಿಡಿಯೋ ಸಿಗೋಣ. ಬಾಯ್ ಬಾಯ್, thank you, ನಮಸ್ಕಾರ.